ಹಾಯ್ ಗೆಳೆಯರೇ, ನಾನು ಶ್ರೀಕಾಂತ್. ನನ್ನ ಜೀವನದಲ್ಲಿ ನಡೆದ ಒಂದು ಸುಂದರ ಕ್ಷಣವನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತಿದ್ದೇನೆ. ಬನ್ನಿ, ಕತೆಗೆ ಹೋಗೋಣ. ಬಿಸಿಲು ನೆತ್ತಿಗೇರಿತ್ತು. ಏಪ್ರಿಲ್ ತಿಂಗಳ ಬೇಗೆ ಬೆಂಗಳೂರಿನ ಹಳೆಯ ಪೇಟೆಯ ಕಿರಿದಾದ ಬೀದಿಗಳಲ್ಲಿ ಸುಳಿದಾಡುತ್ತಿತ್ತು. ಶ್ರೀಕಾಂತ್ ಹಣೆಗೆ ಅಂಟಿಕೊಂಡಿದ್ದ ಬೆವರನ್ನು ಸವರಿಕೊಳ್ಳುತ್ತಾ ಒಂದು ಮನೆಯಿಂದ ಮತ್ತೊಂದು ಮನೆಗೆ ಬಾಡಿಗೆಗೆ ಖಾಲಿ ಇದೆ ಎಂದು ವಿಚಾರಿಸುತ್ತಾ ಸಾಗುತ್ತಿದ್ದ. ತಿಂಗಳುಗಟ್ಟಲಿನಿಂದ ಬೆಂಗಳೂರಿನಲ್ಲಿ ಒಂದು ಸೂರು ಹುಡುಕುವ ಪ್ರಯತ್ನ ಅವನನ್ನು ಸುಸ್ತಾಗಿಸಿತ್ತು. ಊರಿಂದ ಬಂದವನಿಗೆ ಇಲ್ಲಿ ಯಾರೂ ಪರಿಚಿತರಿರಲಿಲ್ಲ. ಜಾಹೀರಾತುಗಳನ್ನು ನಂಬಿ ಬಂದವನಿಗೆಲ್ಲ ಮೋಸವೇ ಕಾದಿತ್ತು. ಕೊನೆಗೆ ಹತಾಶೆಯಿಂದ ಅವನು ಹಳೆಯ ಪೇಟೆಯತ್ತ ಬಂದಿದ್ದು, ಇಲ್ಲಿನ ಮನೆಗಳು ಹಳೆಯದಾದರೂ ಬಾಡಿಗೆ ಸ್ವಲ್ಪ ಕೈಗೆಟುಕುವ ದರದಲ್ಲಿ ಸಿಗಬೇಕು ಎಂಬ ನಿರೀಕ್ಷೆ ಅವನಿಗೆ ಇತ್ತು. ಅವನು ನಡೆಯುತ್ತಾ ಒಂದು ಹಳೆಯ ಮನೆಯ ಮುಂದೆ ನಿಂತ. ಮನೆಯ ಬಾಗಿಲು ಸಣ್ಣಗೆ ತೆರೆದಿತ್ತು. ಒಳಗಿನಿಂದ ಯಾರೋ ಅಡುಗೆ ಮಾಡುತ್ತಿರುವ ವಾಸನೆ ಬರುತ್ತಿತ್ತು. ಅವನು ಅನುಮಾನದಿಂದ ಬಾಗಿಲನ್ನು ತಟ್ಟಿದನು. ಯಾರೂ ಉತ್ತರಿಸಲಿಲ್ಲ. ಮತ್ತೊಮ್ಮೆ ಜೋರಾಗಿ ತಟ್ಟಿದನು. ಒಳಗಿನಿಂದ ಒಂದು ಸ್ತ್ರೀ ಧ್ವನಿ ಕೇಳಿಸಿತು. ಕ್ಷಮಿಸಿ, ಇಲ್ಲಿ ಬಾಡಿಗೆಗೆ ಮನೆ ಖಾಲಿ ಇದೆಯೇ ಎಂದು ವಿಚಾರಿಸೋಣ ಅಂತ ಬಂದೆ, ಶ್ರೀಕಾಂತ್ ಹೇಳಿದನು. ಅವನ ಧ್ವನಿಯಲ್ಲಿ ದಣಿವು ಎದ್ದು ಕಾಣುತ್ತಿತ್ತು. ಒಂದು ನಿಮಿಷ ಆ ಧ್ವನಿ ಬಂದಿತ್ತು. ಕ್ಷಣದಲ್ಲಿ ಬಾಗಿಲು ತೆರೆಯಿತು. ಎದುರಿಗೆ ಸುಮಾರು ಇಪ್ಪತ್ತು ರ ಆಸುಪಾಸಿನಲ್ಲಿದ್ದ ಹುಡುಗಿಯೊಬ್ಬಳು ನಿಂತಿದ್ದಳು. ಅವಳು ಬಿಳಿ ಚುಡಿದಾರ ಧರಿಸಿದ್ದಳು. ಅವಳ ಮುಖದಲ್ಲಿ ಸಹಜವಾದ ಕಾಂತಿ ಇತ್ತು. ಕಣ್ಣುಗಳು ದೊಡ್ಡದಾಗಿದ್ದು ಏನನ್ನು ನಿರೀಕ್ಷಿಸುತ್ತಿರುವಂತೆ ಕಾಣುತ್ತಿದ್ದರು. ಹೇಳಿ ಅವಳು ಕೇಳಿದಳು. ನಾನು ಊರಿಂದ ಬಂದಿದ್ದೇನೆ. ಇಲ್ಲಿ ಬಾಡಿಗೆಗೆ ಮನೆ ಸಿಗುತ್ತದೆ ಎಂದು ವಿಚಾರಿಸೋಣ ಅಂತ ಬಂದೆಯೇ ಎಂದು ಶ್ರೀಕಾಂತ್ ತನ್ನ ಕತೆಯನ್ನು ಹೇಳಿದನು. ಅವಳು ಅವನನ್ನು ಪೂರ್ತಿಯಾಗಿ ನೋಡಿದಳು. ಅವನ ಮುಖದಲ್ಲಿನ ಆತಂಕ ಮತ್ತು ದಣಿವರಿತ ನೋಟ್ ಅವಳಿಗೆ ಅರ್ಥವಾಯಿತು. ನಮ್ಮ ಮನೆಯ ಮೇಲ್ಚಾಣಿಯಲ್ಲಿ ಒಂದು ಕೊಠಡಿ ಇದೆ. ಅದು ಖಾಲಿ ಇದೆ, ಆದರೆ ಅದು ನಿಮಗೆ ಸರಿಹೊಂದು ಇಲ್ಲವೋ ನನಗೆ ಗೊತ್ತಿಲ್ಲ, ಅವಳು ಹೇಳಿದಳು. ನಗೆ ಬೇರೆ ದಾರಿ ಇಲ್ಲ, ದಯವಿಟ್ಟು ತೋರಿಸಿ, ಶ್ರೀಕಾಂತ್ ಬೇಡಿಕೊಂಡ. ಅವಳು ಅವನನ್ನು ಒಳಗೆ ಕರೆದಳು. ಮನೆಯ ಒಳಗೆ ಹಳೆಯ ಕಾಲದ ವಾತಾವರಣವಿತ್ತು. ಗೋಡೆಗಳು ಮಸುಕಾಗಿದ್ದವು, ಆದರೆ ಸ್ವಚ್ಛವಾಗಿ ಇಡಲಾಗಿತ್ತು. ಅವರು ಮೆಟ್ಟಿಲುಗಳನ್ನು ಹತ್ತಿ ಮೇಲ್ಚಾವಣಿಗೆ ಹೋದರು. ಮೇಲ್ಚಾವಣಿಯಲ್ಲಿ ಒಂದು ಸಣ್ಣ ಕೊಠಡಿ ಇತ್ತು. ಕೊಠಡಿಯು ಚಿಕ್ಕದಾದರೂ ಗಾಳಿ ಮತ್ತು ಬೆಳಕು ಚೆನ್ನಾಗಿತ್ತು. ಒಂದು ಮಂಚ, ಒಂದು ಟೇಬಲ್ ಮತ್ತು ಒಂದು ಕುರ್ಚಿ ಇತ್ತು. ಶ್ರೀಕಾಂತ್ ಕೊಠಡಿಯನ್ನು ನೋಡಿದನು. ಅವನಿಗೆ ಅದು ಸರಿಹೊಂದುವಂತೆ ಕಂಡಿತು. ಇದು ನನಗೆ ಸರಿಹೊಂದುತ್ತದೆ. ಬಾಡಿಗೆ ಎಷ್ಟು? ಅವನು ಕೇಳಿದ. ಬಾಡಿಗೆ ಬಗ್ಗೆ ಆಮೇಲೆ ಮಾತನಾಡೋಣ, ಮೊದಲು ನೀವು ಚಾಯ್ ಕುಡಿಯಿರಿ. ನೀವು ತುಂಬಾ ದನಿಯಾದಿದ್ದೀರಿ ಎಂದು ಕಾಣುತ್ತದೆ, ಅವಳು ಹೇಳಿದಳು. ಶ್ರೀಕಾಂತ್ ಏನನ್ನು ಹೇಳದೆ ಅವಳನ್ನು ಹಿಂಬಾಲಿಸಿದನು. ಅವಳು ಕೆಳಗೆ ಹೋಗಿ ಚಾಯಿ ತಂದಳು. ಒಂದು ಲೋಟದಲ್ಲಿ ಚಾಯಿ ತಂದು ಅವನಿಗೆ ನೀಡಿದಳು. ಕುಡಿಯಿರಿ, ಬಿಸಿ ಇದೆ, ಅವಳು ಹೇಳಿದಳು. ಶ್ರೀಕಾಂತ್ ಚಾಯಿ ಲೋಟವನ್ನು ತೆಗೆದುಕೊಂಡನು. ಅವನಿಗೆ ತುಂಬಾ ಹಸಿವಾಗಿತ್ತು.
ಒಂದು ದಿನದಿಂದ ಸರಿಯಾಗಿ ಊಟ ಮಾಡಿರಲಿಲ್ಲ. ಅವನು ಚಾಯಿ ಕುಡಿಯಲು ಪ್ರಾರಂಭಿಸಿದನು. ಚಾಯಿ ತುಂಬಾ ರುಚಿಯಾಗಿತ್ತು. ಅವಳು ಅವನನ್ನು ನೋಡುತ್ತಿದ್ದಳು. ಅವಳ ಕಣ್ಣುಗಳಲ್ಲಿ ಒಂದು ರೀತಿಯ ಕುತೂಹಲವಿತ್ತು. ನಿಮ್ಮ ಹೆಸರೇನು? ಅವಳು ಕೇಳಿದಳು. ನನ್ನ ಹೆಸರು ಶ್ರೀಕಾಂತ್, ಅವನು ಹೇಳಿದನು. ನನ್ನ ಹೆಸರು ಅನುಷ, ಅವಳು ನಕ್ಕಳು. ಅವಳು ಒಂದು ಕ್ಷಣ ಮೌನವಾಗಿ ಅವನನ್ನೇ ನೋಡುತ್ತಿದ್ದಳು. ನಂತರ, ಚಾಯು ಬಿಸಿಯಿದೆ, ಕುಡಿಯೋಣವೇ ಎಂದು ಕೇಳಿದಳು. ಅವನು ಉತ್ತರಿಸುವ ಮುನ್ನವೇ ಅವಳು ತನ್ನ ತುಟಿ ಹತ್ತಿರಲು ಲೋಟವನ್ನು ತಂದು ಚಾಯಿ ಹಂಚಿಕೊಂಡಳು. ಇಬ್ಬರೂ ಒಂದೇ ಲೋಟದಲ್ಲಿ ಚಾಯಿ ಕುಡಿದರು. ತುಟಿಗಳ ಸ್ಪರ್ಶವಾದಾಗ ಶ್ರೀಕಾಂತ್ ನಡುಗಿದನು. ಅವನ ಕಣ್ಣುಗಳು ಮಂಜಾದವು. ಅವನ ಎದೆ ಬಡಿತ ಹೆಚ್ಚಾಯಿತು. ಅನುಷ ಅವನ ಕಡೆ ನಿರೀಕ್ಷೆಯಿಂದ ನೋಡುತ್ತಿದ್ದಳು. ಅವಳ ಕಣ್ಣುಗಳಲ್ಲಿ ನಾಚಿಕೆ ಮತ್ತು ಕುತೂಹಲ ಎರಡೂ ಇತ್ತು. ಆ ಕ್ಷಣದಲ್ಲಿ ಶ್ರೀಕಾಂತ್ ತನ್ನೆಲ್ಲ ದುಃಖಗಳನ್ನು ಮರೆತನು. ಅನುಷಗಳ ಕಣ್ಣುಗಳಲ್ಲಿ ಒಂದು ಹೊಸ ಭರವಸೆ ಮೂಡಿತು. ದಿನಗಳು ಉರುಳಿದವು. ಶ್ರೀಕಾಂತ್ ಅನುಷಗಳ ಮನೆಯ ಮೇಲ್ಚಾವಣಿಯ ಕೋಣೆಯಲ್ಲಿ ವಾಸಿಸಲು ಪ್ರಾರಂಭಿಸಿದನು. ಅವನಿಗೆ ಊಟ ಮತ್ತು ವಸತಿ ಎರಡನ್ನೂ ಒದಗಿಸಿದಳು. ಅವರಿಬ್ಬರೂ ದಿನವೂ ಮಾತನಾಡುತ್ತಿದ್ದರು. ಅನುಷ ತನ್ನ ಕಷ್ಟ ಮತ್ತು ಸುಖಗಳನ್ನು ಅವನೊಂದಿಗೆ ಹಂಚಿಕೊಳ್ಳುತ್ತಿದ್ದಳು ಮತ್ತು ಶ್ರೀಕಾಂತ್ ತನ್ನ ಕನಸುಗಳನ್ನು ಅವಳಿಗೆ ಹೇಳುತ್ತಿದ್ದ. ಒಂದು ಸಂಜೆ ಶ್ರೀಕಾಂತ್ ಬೆವರಿನಲ್ಲಿ ನೆನೆದು ಅನುಷಾಳ ಮನೆಯ ಹೊರಗಡೆ ಇದ್ದ ಹಾಸಿಗೆ ಮೇಲೆ ಕುಳಿತಿದ್ದ. ಅವನು ತನ್ನ ಕೆಲಸ ಮುಗಿಸಿ ಬಂದದ್ದರಿಂದ ಬೆಂಗಳೂರಿನಲ್ಲಿ ಕೆಲಸ ಹುಡುಕುವುದು ಸುಲಭವಾಗಿರಲಿಲ್ಲ. ಸಿಕ್ಕ ಕೆಲಸದಲ್ಲಿ ದುಡಿಯುವುದು ಅನಿವಾರ್ಯವಾಗಿತ್ತು. ಅನುಷ ಬಟ್ಟೆ ಒಗೆಯುತ್ತ ಬಂದಳು. ಅವಳು ತೇವವಾದ ಉಡುಪುಗಳನ್ನು ಧರಿಸಿದ್ದಳು. ಅವಳ ಕೂದಲು ಹಣೆಯ ಮೇಲೆ ಬಿದ್ದು ಅವಳ ಕಣ್ಣುಗಳನ್ನು ಮುಚ್ಚುವಷ್ಟು ಹತ್ತಿರವಿತ್ತು. ಅವಳು ಶ್ರೀಕಾಂತ್ ಹತ್ತಿರ ಕುಳಿತು ಬಟ್ಟೆಗಳನ್ನು ಒಣಗಿಸಲು ಪ್ರಾರಂಭಿಸಿದಳು. ಒಣಗಿಸುವ ನೆಪದಲ್ಲಿ ಅವಳು ಅವನ ಬೆನ್ನನ್ನು ಮುಟ್ಟಿದಳು. ತಿಂಡಿಗೆ ಬನ್ನಿ, ಅಲ್ಲಿವರೆಗೆ ತಂಪಾಗಿ ತಾನೇ ಅವಳು ಕೇಳಿದಳು. ಅವಳ ಧ್ವನಿಯಲ್ಲಿ ಕಾಳಜಿ ಎದ್ದು ಕಾಣುತ್ತಿತ್ತು. ಶ್ರೀಕಾಂತ್ ನಗುತ್ತಾ ತಲೆಯಾಡಿಸಿದ. ಅವನು ಅನುಷಾಳ ಕಾಳಜಿಗೆ ಮನಸೋತಿದ್ದ. ಹಠಾತ್ ಅವಳ ಬೆರಳುಗಳು ಅವನ ಕೈ ಹಿಡಿದುಕೊಂಡವು. ಆ ಸ್ಪರ್ಶದಲ್ಲಿ ಒಂದು ಸೂಕ್ಷ್ಮ ಕಂಪನವಿತ್ತು. ಶ್ರೀಕಾಂತ್ ಆಶ್ಚರ್ಯದಿಂದ ಅವಳನ್ನು ನೋಡಿದ. ಅವಳ ಕಣ್ಣುಗಳಲ್ಲಿ ಒಂದು ರೀತಿಯ ಪ್ರೀತಿ ಕಾಣುತ್ತಿತ್ತು. ಅನುಷ ತಕ್ಷಣ ತನ್ನ ಕೈಯನ್ನು ಹಿಂದೆ ತೆಗೆದು ತೆಗೆದುಕೊಂಡಳು. ಅವಳು ನಾಚಿಕೆಯಿಂದ ತಲೆ ತಗ್ಗಿಸಿದಳು. ಕ್ಷಮಿಸಿಯೇ, ಅವಳು ಮೆಲ್ಲಗೆ ಹೇಳಿದಳು. ಪರವಾಗಿಲ್ಲ, ಶ್ರೀಕಾಂತ್ ನಗುತ್ತ ಹೇಳಿದ. ಯುವಕನನ್ನು ನೋಡಿಕೊಳ್ಳುತ್ತಾ ಅಧ್ಯಕ್ಷೆ ಏನೋ ಯೋಚಿಸುತ್ತಿದ್ದನು. ಏನೋ ಒಂದು ರೀತಿಯ ಪ್ರೀತಿ ಹುಟ್ಟಿಕೊಂಡಿತ್ತು. ರಾತ್ರಿ ಲೈಟ್ ಹೋಯಿತು. ಮನೆಯೆಲ್ಲ ಕತ್ತಲೆಯಿಂದ ಆವೃತವಾಗಿತ್ತು. ಅನುಷ್ ಕ್ಯಾಂಡಲ್ ಹಚ್ಚಿ ತಂದಳು. ಕ್ಯಾಂಡಲ್ ಬೆಳಕಿನಲ್ಲಿ ಅವಳ ಮುಖವು ಇನ್ನಷ್ಟು ಸುಂದರವಾಗಿ ಕಾಣುತ್ತಿತ್ತು. ಅವಳು ಬಟ್ಟೆ ಬದಲಾಯಿಸಲು ಹೋದಳು. ಶ್ರೀಕಾಂತ್ ಅಲ್ಲೇ ಕುಳಿತಿದ್ದ. ಆಕಸ್ಮಿಕವಾಗಿ ಅವನ ಕಣ್ಣು ಅನುಷಾಳ ಬೆನ್ನ ಮೇಲೆ ಬಿಳುಹುಟ್ಟಿ ಹೊಂದಿತ್ತು. ಅವಳು ಬ್ಲೌಸ್ ಹಾಕಿಕೊಳ್ಳುತ್ತಿದ್ದಳು. ಪಿನ್ನಿಗೆ ಸಿಲುಕಿದ್ದ ಬ್ಲೌಸ್ನನ್ನು ಸರಿಪಡಿಸಲು ಅವಳು ತಿರುಗಿದಾಗ.
ಶ್ರೀಕಾಂತ್ ನಿಶಬ್ದನಾದ ಅವಳ ದೇಹದ ಮೇಲೆ ಅವನ ಕಣ್ಣುಗಳು ಜಾರಿದವು. ಅವನಿಗೆ ತಮ್ಮ ಕಣ್ಣುಗಳನ್ನು ಬೇರೆ ಕಡೆಗೆ ತಿರುಗಿಸಲು ಸಾಧ್ಯವಾಗಲಿಲ್ಲ. ಅನುಷ ಅವನ ನೋಟವನ್ನು ಗಮನಿಸಿದಳು. ಅವಳು ಹಿಮ್ಮಟ್ಟಿ ಮಂಕಾಗಿ ಹೇಳಿದಳು, ಇಷ್ಟು ವರ್ಷ ಎಂತೆ ನೋಟವನ್ನು ಮರೆತುಬಿಟ್ಟೆ. ನೀನು ನನಗೆ ಒಳಗೆ ಚಿಗುರಿದ ಇಚ್ಛೆ. ಶ್ರೀಕಾಂತ್ ಏನು ಹೇಳಬೇಕೆಂದು ತೋಚದೆ ತಬ್ಬಿಬ್ಬಾದ ಆ ರಾತ್ರಿ ಶ್ರೀಕಾಂತ್ ನಿದ್ದೆ ಮಾಡಲು ಸಾಧ್ಯವಾಗಲಿಲ್ಲ. ಅನುಷಾಳ ಮಾತುಗಳು ಅವನ ತಲೆಯಲ್ಲಿ ಸುತ್ತುತ್ತಿದ್ದವು. ಅವಳ ಮೇಲಿನ ಪ್ರೀತಿ ಅವನನ್ನು ಕಾಡುತ್ತಿತ್ತು. ಮಳೆಗಾಲ ಪ್ರಾರಂಭವಾಗಿತ್ತು. ಬೆಂಗಳೂರಿನ ವಾತಾವರಣವೂ ತಂಪಾಗಿತ್ತು. ಮಳೆ ನಿಲ್ಲದೆ ಸುರಿಯುತ್ತಿತ್ತು. ಒಂದು ಮಳೆಯ ರಾತ್ರಿ ಶ್ರೀಕಾಂತ್ ಮತ್ತು ಅನುಷ ಒಟ್ಟಿಗೆ ಕುಳಿತಿದ್ದರು. ಮನೆಯಲ್ಲಿ ಬೇರೆ ಯಾರೂ ಇರಲಿಲ್ಲ. ದೇವ ಮಬ್ಬು, ಮಳೆಯ ಶಬ್ದ, ಆ ವಾತಾವರಣವು ಪ್ರೇಮಕ್ಕೆ ಹೇಳಿ ಮಾಡಿಸಿದಂತಿತ್ತು. ಅನುಷ ಎದ್ದು ಶ್ರೀಕಾಂತ್ ಬಳಿ ಬಂದಳು. ಅವಳು ತನ್ನ ತಲೆಯನ್ನು ಅವನ ಹೆಗಲ ಮೇಲೆ ಇಟ್ಟಳು. ಶ್ರೀಕಾಂತ್ ತನ್ನ ಕೈಯನ್ನು ಅವಳ ಬೆನ್ನಿನ ಮೇಲೆ ಹಾಕಿದನು. ಅವಳು ಏನನ್ನು ಹೇಳದೆ ಅವನಿಗೆ ತಬ್ಬಿಕೊಂಡಳು. ಅವನ ಕೈ ಅವಳ ಬೆನ್ನು ತಲೆಯ ಕಡೆ ಜಾರುತ್ತದೆ. ಅವಳು ನಿಗದಿಯ ನಗೆಯೊಂದಿಗೆ ಹೇಳುತ್ತಾಳೆ, ಈ ರಾತ್ರಿಯಲ್ಲಿ ನನ್ನನ್ನು ಒಂಟಿತನವನ್ನು ಸವಿಯುವ ನಿಜವಾದ ತಂಗಾಳಿ ಆಗಿ ಬೇಕೆ? ಶ್ರೀಕಾಂತ್ ಅವಳ ಮಾತಿಗೆ ಉತ್ತರಿಸಲಿಲ್ಲ. ಅವನು ಅವಳ ತಲೆಯ ಮೇಲೆ ಮುತ್ತಿಟ್ಟನು. ಆ ಕ್ಷಣದಲ್ಲಿ ಅವರಿಬ್ಬರೂ ಎಲ್ಲವನ್ನೂ ಮರೆತರು. ಆದರೆ ಅವರ ನಡುವಿನ ಭಾವನೆಗಳು ಗಾಢವಾಗುತ್ತಿದ್ದವು ಮತ್ತು ಆ ರಾತ್ರಿ ಅವರ ಜೀವನದಲ್ಲಿ ಒಂದು ಮಹತ್ವದ ತಿರುವು ನೀಡಿತು ಎಂದು ಹೇಳಬಹುದು. ಅವಳ ಬೆರಳು ಅವನ ತುಟಿಗೆ ನಿಧಾನವಾಗಿ ಸ್ಪರ್ಶಿಸುತ್ತದೆ. ತೀರ ಚೆನ್ನಾಗಿ ಹಾಸುಹೊಕ್ಕಾದ ಹಾಸಿಗೆಯ ಮೇಲೆ ಬಿಳಿ ಸೀರೆ ಹರಡಿದೆ. ಅವನ ಸ್ಪರ್ಶ ಅವಳ ತೀವ್ರ ಭಾವನೆಗಳನ್ನು ಅರಿತಂತೆ ಅನಿಸುತ್ತದೆ. ಸಡಿಲ ಬ್ಲಾಸ್ಟ್ ಜಾರಿ ಹೋಗುವಾಗ ಅವಳು ನಗು ಒಲಿಸಿ ಉಸಿರನ್ನು ತಡೆಯುವ ಪ್ರಯತ್ನ ಮಾಡುತ್ತಾಳೆ. ತುಟಿಯ ನಜುಕಾದ ಸ್ಪರ್ಶ, ಬೆನ್ನು ಮೇಲೆ ಹಾದು ಹೋಗುವ ಸಡಿಲ ಚುಂಬನೆ, ಅವಳ ತುಂಟ ನಗು, ಆಕಸ್ಮಿಕವಾದ ನಗು ಕಿರುಜು. ಈ ಭಾವನೆಗಳ ತೀವ್ರತೆಯಲ್ಲಿ ನಾನು ನಾನಲ್ಲದ ರೂಪಕ್ಕೆ ಬದಲಾಯಿಸುತ್ತೇನೆ. ಮುಂಜಾನೆ ಎದ್ದಾಗ ಅನುಷ ನಾಚಿಕೆಯಿಂದ ಮುಖ ಮುಚ್ಚಿಕೊಂಡಳು. ಶ್ರೀಕಾಂತ್ ಅವಳನ್ನು ಸಮಾಧಾನಪಡಿಸಿದನು. ನಾವು ಇಬ್ಬರಿಗೂ ತಪ್ಪು ಮಾಡಿಲ್ಲ, ನಮ್ಮಿಬ್ಬರ ನಡುವೆ ಪ್ರೀತಿಯಿದೆ. ಆ ಪ್ರೀತಿಯೇ ನಮ್ಮನ್ನು ಒಂದಾದಷ್ಟು ಮಾಡಿದೆ, ಅವನು ಹೇಳಿದನು. ಅನುಷ ಅವನ ಮಾತನ್ನು ಕೇಳಿ ಸಮಾಧಾನಗೊಂಡಳು. ಅವಳು ಶ್ರೀಕಾಂತನನ್ನು ತಬ್ಬಿಕೊಂಡಳು. ಅಂದಿನಿಂದ ಅವರ ಪ್ರೀತಿ ಮತ್ತಷ್ಟು ಹೆಚ್ಚಾಯಿತು. ಅವರಿಬ್ಬರೂ ಮದುವೆಯಾಗಲು ನಿರ್ಧರಿಸಿದರು. ಫ್ರೆಂಡ್ಸ್, ಈ ಕತೆ ಇಷ್ಟವಾದರೆ ಇದಕ್ಕೊಂದು ಲೈಕ್ ಕೊಟ್ಟು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.